ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಆದಷ್ಟು ಶೇರ್ ಮಾಡಿ. ನಿಮ್ಮ ಸ್ನೇಹಿತರು, ಕುಟುಂಬ ವರ್ಗದವರು, ನಿಮ್ಗೆ ಗೊತ್ತಿರುವವರು ಕೂಡ ಈ ವಿಶ್ಲೇಷಣೆಯನ್ನು ನೋಡಲಿ. ಅದರಂತೆ ಸ್ವತಂತ್ರ ಪತ್ರಿಕೋದ್ಯಮದ ಬೆನ್ನೆಲುಬು ತಾವು. ತಮ್ಮ ಸಹಾಯ, ಸಹಕಾರ, ಪ್ರೀತಿ ಇದೇನೇ ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿದ್ದು, ನನ್ನನ್ನು ಉಳಿಸಿದ್ದು ಅದೇನೆ. ಹಾಗೆಯೇ ಸಾಧ್ಯ ಆದಷ್ಟು ಸಹಾಯ ಮಾಡಿ. ಎಸ್, ಲೋಕಸಭಾ ಚುನಾವಣೆಯ ಕಾವು ಏರ್ತಾ ಇದೆ, ಅನುಮಾನ ಬೇಕಾಗಿಲ್ಲ. ಸೊ ಎಲ್ಲೆಡೆ ಪ್ರಚಾರ ಕೂಡ ಪ್ರಾರಂಭ ಆಗಿದೆ. ಕರ್ನಾಟಕದಲ್ಲಿ ನಿಮ್ಗೆ ಗೊತ್ತಿರ್ಬೋದು, ನಿನ್ನೆ ಅಮಿತ್ ಶಾ ಬಂದು ಭಾಷಣ ಮಾಡೋರು. ಇನ್ನೊಂದೆಡೆ ಪ್ರಧಾನಿ ನರೇಂದ್ರ ಮೋದಿ ಅವರು ಬಿ ಜೆ ಪಿ ಪ್ರಚಾರದ ಸಾರಥ್ಯವನ್ನು ವಹಿಸುವವರು. ಅವರ ಮಾತನ್ನು ಕೇಳುವುದಕ್ಕೆ ಲಕ್ಷಾಂತರ ಜನ ಕಾಯ್ತಿರ್ತಾರೆ, ಅವರ ಮಾತಿಗೆ ತಲೆದೂಗ್ತಾರೆ. ಮೋದಿಯವರು ಗಂಟೆ ಹೊಡೀರಿ ಅಂದರೆ ಈ ದೇಶದ ಜನ ಗಂಟೆ ಹೊಡಿತಾರೆ, ಗಂಟೆ ಹೊಡಿಬೇಡಿ ಅಂದರೆ ಗಂಟೆ ಹೊಡೆಯಲ್ಲ. ಮೋದಿಯವರು ಏನು ಹೇಳ್ತಾರೋ ಅದೇ ವೇದ ವಾಕ್ಯ ಈ ದೇಶದ ಜನರಿಗೆ. ಎರಡು ಸಾವಿರದ ಹದಿನಾಲ್ಕರಿಂದ ಅವರು ಇಂತಹ ಒಂದು ವಾತಾವರಣವನ್ನು ಮೋದಿ ಸೃಷ್ಟಿಸ್ತಾ ಬಂದಿದ್ದಾರೆ. ಈ ಸೃಷ್ಟಿಯಲ್ಲಿ ಅವರು ತಾವು ಅಪ್ಪಟ ಪ್ರಾಮಾಣಿಕರು ಅನ್ನುವುದನ್ನು ಪ್ರತಿಪಾದಿಸ್ತಾ ಹೋಗ್ತಾರೆ. ತಮ್ಮ ಪ್ರಾಮಾಣಿಕತೆಯನ್ನು ಪ್ರತಿಪಾದಿಸುವುದಕ್ಕಾಗಿ ತಮ್ಮನ್ನು ವಿರೋಧಿಸುವವರು ಭ್ರಷ್ಟರು ಅನ್ನುವುದನ್ನು ಪ್ರಚಾರ ಮಾಡ್ತಾ ಹೋಗ್ತಾರೆ. ಅವರ ಪ್ರಚಾರದ ವೈಖರಿ ಹಾಗೆ, ಸಾಮಾನ್ಯ ಜನರಿಗೆ ಹೇಗೆ ತಲುಪಿಸಬೇಕು ಅನ್ನೋದು ಅವರಿಗೆ ಗೊತ್ತಿದೆ. ಅವರ ಭಾಷೆಯಲ್ಲಿ, ಭಾಷೆಯನ್ನು ಅವರು ಬಳಸುವ ರೀತಿಯಲ್ಲಿ ಮತ್ತು ಶಬ್ದಗಳಿಗೆ ಕೊಡುವ ಒತ್ತಿನಲ್ಲಿ, ಏರಿಳಿತದಲ್ಲಿ ಎಲ್ಲವೂ ಕೂಡ ಅದರ ಹಿಂದೆ ಒಂದು ಸ್ಪಷ್ಟವಾದ ತಯಾರಿ ಕಾಣುತ್ತೆ. ಅದು ನಾವು ಈ ನಾಟಕದಲ್ಲಿ ಯಾರು ಅಭಿನಯಿಸ್ತಾರೋ ಅವ್ರಿಗೆ ಗೊತ್ತಿರುತ್ತೆ, ರಿಹರ್ಸಲ್ ಅಂತ. ಮೋದಿ ಆ ರೀತಿ ರಿಹರ್ಸಲ್ ಮಾಡಿಕೊಂಡ್ಬರ್ತಾರೆ. ಅದ್ರ ಜೊತೆಗೆ ಒಂದು ಶಬ್ದವನ್ನು ಯಾಕೆ ಬಳಸಬೇಕು, ಯಾಕೆ ಬಳಸ್ಕೂಡ್ದು, ಎಲ್ಲಿ ಬಳಸಬೇಕು, ಇದೆಲ್ಲ ಮೋದಿಯವರಿಗೆ ಗೊತ್ತು. ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈ ಹತ್ತು ವರ್ಷಗಳ ಅವಧಿಯಲ್ಲಿ ಮೋದಿಯವರ ಭಾಷಣ ವೈಖರಿ ಬದಲಾಗಿದೆಯಾ ಅಥವಾ ಮೋದಿಯವರ ಮಾತನ್ನು ನಂಬುವವರೇನಿದ್ದಾರೆ ಅವರು ಬದಲಾಗಿದ್ದಾರೆ?
It's a most important thing. ಯಾಕೆಂದರೆ ಇವತ್ತಿನ ಲೋಕಸಭಾ ಚುನಾವಣೆ ಏನು ಬರ್ತಾ ಇದೆ ಒಂದು ತಿಂಗಳಲ್ಲಿ, ಅದರಲ್ಲೂ ಅಷ್ಟೇ ಎಲ್ಲವೂ ಕೂಡ ಮೋದಿಯವರ ಭಾಷಣದ ಮೇಲೆ ನಿಂತಿದೆ. ಅವರ ಸಾರಥ್ಯ ಮಾತ್ರ ಅವರದ್ದು ಅಲ್ಲ, ಅವರ ಕಾಲಾಳುಗಳು, ಪ್ರಚಾರದ ಕಾಲಾಳು ಮೋದಿಯವರೇ. ಈ ದೇಶದ ಜನ ಅವರು ನಂಬಿದ್ದಾರೆ. ಸೊ ಎರಡು ಸಾವಿರದ ಹದಿನಾಲ್ಕರಲ್ಲಿ ಅವರ ಭಾಷಣ ಮಾಡಿದಾಗ ಹರ ಹರ ಮೋದಿ ಅನ್ನುವ ಘೋಷಣೆ ಕೇಳ್ತಾ ಇತ್ತು. ಮೋದಿ ಅಂದರೆ ಮುಗೀತು, ಆತನೇ ದೇವರು ಅಂತ. ನಮ್ಮ ಮಾಧ್ಯಮಗಳು ಹಾಗೆಯೇ ಇದ್ದವು. ಮೋದಿಯವರು ನರೇಂದ್ರ, ವಿವೇಕಾನಂದರು ನರೇಂದ್ರ. ಆ ಕಾರಣಕ್ಕಾಗಿ ವಿವೇಕಾನಂದರ ಇನ್ನೊಂದು ಅವತಾರ ಮೋದಿ ಅನ್ನುವ ಪ್ರಚಾರ ನಡೀತಾ ಇತ್ತು. ಹಾಗೆ ಮಾಧ್ಯಮಗಳು ಮೋದಿಯವರಿಗೆ ಯಾವ ಯಾವ ದೇವರ ಆಶೀರ್ವಾದ ಇದೆ ಅನ್ನೋ ಬಗ್ಗೆ ಕಾರ್ಯಕ್ರಮಗಳನ್ನು ಮಾಡ್ತಿದ್ವು. ಇಡೀ ಈ ಭಾರತದಲ್ಲಿರುವ ಮುನ್ನೂರು ಕೋಟಿ ದೇವತೆಗಳು ಕೂಡ ಮೋದಿಯವರಿಗೆ ಆಶೀರ್ವದಿಸ್ತಿದ್ದಾರೆ ಅನ್ನುವ ನಂಬಿಕೆಯನ್ನು ಹುಟ್ಟಿಸಲಾಗಿತ್ತು. ಅದರಂತೆ ಪೂರ್ವಕವಾಗಿ ಮೋದಿಯವರು ಆಯಾಯ ಶಿವ ದೇವಸ್ಥಾನಕ್ಕೆ ಹೋದರೆ ಈ ರೀತಿ ಬಟ್ಟೆ ಹಾಕಬೇಕು, ವಿಷ್ಣು ದೇವಸ್ಥಾನಕ್ಕೆ ಹೋದರೆ ಈ ರೀತಿ ಬಟ್ಟೆ ಹಾಕಬೇಕು, ಬುಡಕಟ್ಟು ಜನಾಂಗದವ್ರನ್ನ ನೋಡಿದರೆ ಈ ರೀತಿ ಬಟ್ಟೆ ಹಾಕಬೇಕು, ಈ ರೀತಿ ಅವರು ತಮ್ಮ ಕಾಸ್ಟ್ಯೂಮ್ ಬದಲಿಸುವುದರಲ್ಲೂ ನಿಸ್ಸೀಮರಾಗಿದ್ದರು. ಹಾಗಿದ್ದರೆ ಈ ಬಾರಿ ಮೋದಿಯವರ ಪ್ರಭಾವ ಹಾಗೇ ಇದೆಯೇ, ಕುಸಿದಿದೆಯೇ? ಅವರ ಮಾತನಾಡುವ ದಾಟಿ ಬದಲಾಗಿದೆಯೇ ಇಲ್ಲವೇ? ಅವರು ಯಾವ ಹೊಸ ಹೊಸ ವಿಚಾರವನ್ನು ಈ ಬಾರಿ ಚುನಾವಣಾ ಪ್ರಚಾರಕ್ಕೆ ಆಯ್ಕೆ ಮಾಡಿಕೊಂಡಿದ್ದಾರೆ? ಇವತ್ತು ಮೋದಿಯವರು ಪಶ್ಚಿಮ ಬಂಗಾಲಕ್ಕೆ ಭೇಟಿ ನೀಡಿದರು. ಅಲ್ಲಿ ಅವರು ಮಾಡಿದ ಚುನಾವಣಾ ಪ್ರಚಾರ ಭಾಷಣ ಬಹಳ ಕುತೂಹಲಕರವಾದಂತೆ. ಅಂದರೆ ಮೋದಿಯವರ ಈ ಬಾರಿಯ ಚುನಾವಣಾ ಪ್ರಚಾರ ಹೇಗಿರಬಹುದು, ಹೇಗಿರುತ್ತೆ ಅನ್ನೋದು ಒಂದಾದರೆ, ಎರಡನೇದಾಗಿ ಮೋದಿಯವರ ಭಾಷಣ ಟೇಕ್ ಅವೇಸ್ ಏನು? ಮೊದಲನೇದಾಗಿ ಅನ್ನಿಸುವುದೇನು ಅಂದರೆ ಮೋದಿಯವರು ಖಾಲಿಯಾಗಿದ್ದಾರಾ? ಅದು ಮೋದಿಯವರ ತಪ್ಪು ಅಂತಲ್ಲ, ನಾವೆಲ್ಲ ಹಾಗೆ ಸದಾ ಮಾತನಾಡುವವರು ಇರ್ತಾರಲ್ಲ, ಅವರು ಒಂದು ಹಂತದಲ್ಲಿ ಖಾಲಿಯಾಗ್ಬಿಡ್ತಾರೆ, ಇಲ್ಲದೆ ರಿಪೀಟ್ ಮಾಡ್ತಾರೆ, ಹೊಸ ವಿಚಾರಗಳು ನಾಪತ್ತೆ ಆಗ್ಬಿಡ್ತವೆ. ಯಾಕೆಂದರೆ ನಾವು ಎಲ್ಲಿ ಏನನ್ನ ಹೇಳಿದ್ದೀವಿ ಅನ್ನೋದು ಮರ್ತೋಗ್ಬಿಡುತ್ತೆ. ಅದರಿಂದ ಹೇಳಿದ್ದನ್ನೇ ಮತ್ತೆ ಮತ್ತೆ ಹೇಳೋದಕ್ಕೆ ಪ್ರಾರಂಭ ಆಗುತ್ತೆ, ಹೊಸ ವಿಚಾರಗಳು ಬರಲ್ಲ. ಸೊ ಮೋದಿಯವರ ಇವತ್ತಿನ ಪಶ್ಚಿಮ ಬಂಗಾಳದ ಭಾಷಣವನ್ನು ಗಮನಿಸಿದಾಗ ನನಗೆ ಮೂಡಿದ ಪ್ರಶ್ನೆ ಅಂತಾದರೆ, ಮೋದಿಯವರು ಖಾಲಿಯಾದ್ರ? ಈ ಪ್ರಶ್ನೆ ಮೂಡುವುದಕ್ಕೆ ಕಾರಣ ಇದೆ. ಅವರು ಏನು ಭಾಷಣ ಮಾಡಿದ್ರು ಇಂಪಾರ್ಟೆಂಟ್ ಪಾಯಿಂಟ್ಸ್ ಬಗ್ಗೆ ತಮಗೆ ಹೇಳ್ತೀನಿ ನಾನು. ಅದಕ್ಕಿಂತ ಜನರ ರಿಯಾಕ್ಷನ್, ಸೊ ಅವರು ಹೇಳಿದಾಗ ಜನ ಮೌನವಾಗಿದ್ದರು ಅಂತ. ಹರ ಹರ ಮೋದಿನೂ ಇರಲಿಲ್ಲ, ಇನ್ನೊಂದಿರಲಿಲ್ಲ, ಚಪ್ಪಾಳೆಗಳ ಕಡಿಮೆ ಆಗಿತ್ತು. ಇದು ಇವತ್ತಿನ ಭಾರತದ ಮತದಾರ ಆಗಿರುವ ಬದಲಾವಣೆಯ ಲಕ್ಷಣನ? ಮೋದಿಯವರಿಂದ ಇವತ್ತಿನ ಮತದಾರರಿಗೆ ಭ್ರಮ ನಿರಸನ ಆಗಿದೆಯಾ? ಇದನ್ನು ಸಾರ್ವಜನಿಕರಿಗೆ ತಲುಪಿಸುವಲ್ಲಿ ನಮ್ಮ ಮಾಧ್ಯಮಗಳು ವಿಫಲವಾಗಿವೆ, ಇದನ್ನು ಮುಚ್ಚಿಡ್ತಿದ್ದಾರೆ. ನೋಡಿ, ಮೋದಿಯವರು ಇವತ್ತು ಮಾತನಾಡಿದ ವಿಚಾರಕ್ಕೆ ತೆಗೆದುಕೊಳ್ಳೋಣ. ಅವರು ಬಹಳ ಮುಖ್ಯವಾಗಿ ಇಂಡಿಯಾ ಮೈತ್ರಿಕೂಟದ ಮೇಲೆ ದಾಳಿ ನಡೆಸಿದರು. ಸೊ ಅವರು ಇಂಡಿಯಾ ಮೈತ್ರಿಕೂಟ ಅಂತ ಹೇಳಿದೆ, ಇಂಡಿ ಅಂತ ಮೋದಿಯವರ ಸ್ಟೈಲು ಮತ್ತು ಬಿ ಜೆ ಪಿಯವರ ಸ್ಟೈಲು. ಅವ್ರಿಗೆ ಇಂಡಿಯಾ ಅಂತ ಹೇಳೋದಕ್ಕೂ ಭಯ, ಆ ಥರ ಇಂಡಿಯಾ ತುದಿ ಬಿಟ್ಬಿಟ್ಟು ಇಂಡಿ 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 ಅಂತ ಅಂದ್ಕೊಳ್ಳಿ ಬಿಡಿ. ಸೊ ಅವರು ಎಡಪಕ್ಷಗಳ ಮೇಲೆ ಅಟ್ಯಾಕ್ ಮಾಡಿದ್ರು, ಟಿ ಎಮ್ ಸಿ ಮೇಲೆ ಅಟ್ಯಾಕ್ ಮಾಡಿದ್ರು, ಅದರಂತೆ ಕಾಂಗ್ರೆಸ್ ಮೇಲೆ ಅವರು ಅಟ್ಯಾಕ್ ಮಾಡಿದ್ರು. ಈ ಮೂರೂ ಪಕ್ಷಗಳ ಬಗ್ಗೆ ಅವರು ಹೇಳಿದ್ದು ಅಂದರೆ, ಈ ಮೂರೂ ಪಕ್ಷಗಳಿಗೆ ಪರಿವಾರವಾದವೇ ಮುಖ್ಯ, ಕುಟುಂಬ ರಾಜಕಾರಣವೇ ಮುಖ್ಯ ಹೊರತು ಇವರಿಗೆ ಬೇರೆದು ಮುಖ್ಯ ಅಲ್ಲ ಅಂತ ಅವರಲ್ಲಿ ಭಾಷಣ ಮಾಡ್ತಾ ಇದ್ದರು. ಅವರು ಭಾಷಣ ಮಾಡ್ತಿದ್ದಂಥ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಇವರ ಬೆಂಬಲಿಗ ಅಭ್ಯರ್ಥಿ ಏನಿದ್ದಾರೆ ಕುಮಾರಸ್ವಾಮಿಯವರು, ಅವರು ನಾಮಪತ್ರ ಸಲ್ಲಿಸ್ತಾ ಇದ್ದರು. ಇನ್ನೊಂದೆಡೆ Yadiyoorappa ವಿಜಯೇಂದ್ರ ಕಂಪನಿ ಇತ್ತು. ಎನಿವೆ, ಸೊ ಅದರ ಜೊತೆಗೆ ಅವರು ಇನ್ನೊಂದು ಅಂದರೆ, ನಾನು ಸಾಮಾನ್ಯ ಜನರ ಪರವಾಗಿದ್ದಾನೆ ಅಂತ ತೋರಿಸಿಕೊಳ್ಳುವ ಯತ್ನವನ್ನು ಮಾಡ್ತಾ ಇರೋದು. ಹೌದು, ಟೂ ತೌಸಂಡ್ ಫೋರ್ಟೀನಲ್ಲಿ ಅಂತ ಜಾಸ್ತಿ ಮಾಡ್ತಾ ಇರಲಿಲ್ಲ. ಅವರ ಇಂಡಸ್ಟ್ರಿಯಲೈಸೇಷನ್, ಭ್ರಷ್ಟಾಚಾರ, ಉದ್ಯಮ ಅಂತ ಮಾತಾಡ್ತಿದ್ರು. ಈಗ ಈ ಚುನಾವಣೆಯಲ್ಲಿ ಅವರು ಬದಲಾದಂತೆ ಕಾಣ್ತಾ ಇದ್ದಾರೆ. ಅವರು ಹೇಳಿದ್ರು, ಎಡಪಕ್ಷಗಳು ಪಶ್ಚಿಮ ಬಂಗಾಳದಲ್ಲಿ ಅಧಿಕಾರ ನಡೆಸ್ತವು, ಆದರೆ ಸಾಮಾನ್ಯ ಜನರ ಕಷ್ಟ ಸುಖವನ್ನು ಅವರು ಕೇಳಲೇ ಇಲ್ಲ. ಟಿ ಎಮ್ ಸಿ ಅಧಿಕಾರಕ್ಕೆ ಬಂತು. ಟಿ ಎಮ್ ಸಿ ಮಾಡಿದ್ದೇನು ಅಂದರೆ ಸಂಪೂರ್ಣವಾಗಿ ಭೂ ಹಗರಣದಲ್ಲಿ ನಿರತವಾಗಿತ್ತು. ವಿಕಸಿತ ಭಾರತದ ಸ್ತಂಭಗಳು ಅನ್ನುವ ಮಾತನ್ನು ಹೇಳಿದರು. ಪ್ರ ಪ್ರಾಯಶಃ ಈ ಮಾತು ಮೋದಿಯವರ ಬಾಯಲ್ಲಿ ಬಂದದ್ದು ಪ್ರಥಮ ಬಾರಿ ಅಂತ ನನಗೆ ಅನಿಸುತ್ತೆ. ಯಾರು ವಿಕಸಿತ ಭಾರತದ ಸ್ತಂಭಗಳು? ವಿಕಸಿತ ಭಾರತದ ಬಗ್ಗೆ ಅವರು ಮಾತನಾಡ್ತಾ ಇದ್ದಾರೆ ಎರಡು ಸಾವಿರದ ನಲವತ್ತೇಳು ಅಂತ. Okay, fine. ಆ ಎರಡು ಸಾವಿರದ ನಲವತ್ತು ಈ ವಿಕಸಿತ ಭಾರತದ ಸ್ತಂಭ ಅಂತ ಮೋದಿಯವರು ಗುರುತಿಸಿದ್ದು ಯಾರು ಅನ್ನೋದು ಕುತೂಹಲಕರ. ಮತ್ತು ಈ ಸ್ತಂಭಗಳಿಗೆ ಮೋದಿಯವರು ಏನು ಮಾಡಿದ್ದಾರೆ ಅದು ನಿಮಗೂ ಗೊತ್ತಿದೆ, ನನಗೂ ಗೊತ್ತಿದೆ. ಏನು ಸ್ತಂಭಗಳು ಯಾರು? ರೈತರು ಮೋದಿಯವರ ಪ್ರಕಾರ ವಿಕಸಿತ ಭಾರತದ ಸ್ತಂಭ. ಯುವಕರು ಅವರು ವಿಕಸಿತ ಭಾರತದ ಸ್ತಂಭ. ಮಹಿಳೆಯರು ವಿಕಸಿತ ಭಾರತದ ಸ್ತಂಭ. ಹಾಗಿದ್ರೆ ಅವರು ಸ್ತಂಭಗಳು ಅಂದಾಗ ಈ ಸ್ತಂಭಗಳಿಗೆ ಅವರು ಮಾಡಿದ್ದೇನು ಅನ್ನೋದನ್ನು ಆಲೋಚನೆ ಮಾಡಿ. ಯುವಕರಿಗೆ ಅವರು ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂದರು, ಕೊಟ್ರಾ?
ಯೋಚನೆ ಮಾಡಿ. ಮಹಿಳೆಯರು ವಿಕಸಿತ ಭಾರತದ ಸ್ತಂಭ ಅಂತ ಮೋದಿ ಮಾತನಾಡ್ತಾರೆ, ಆದರೆ ಮಣಿಪುರದಲ್ಲಿ ಏನು ನಡೀತು ಅನ್ನೋದು ಗೊತ್ತಿದೆ. ನಮ್ಮ ಮಹಿಳಾ ಕುಸ್ತಿಪಟುಗಳ ಕತೆ ಏನಾಯಿತು ಅಂತ ಗೊತ್ತಿದೆ ಅಲ್ವಾ? ಮಹಿಳೆಯರು ಕಣ್ಣೀರು ಹಾಕಬೇಕಾದ ಸ್ಥಿತಿಯನ್ನು ನಿರ್ಮಿಸಿದವರು ಯಾರು? ಮೋದಿ ಆ ಬಗ್ಗೆ ಮಾತನಾಡುತ್ತಾ ಇಲ್ಲ. ರೈತರ ವಿಚಾರ, ಅವರು ರೈತರು ವಿಕಸಿತ ಭಾರತದ ಸ್ತಂಭ ಅಂತ ಪಶ್ಚಿಮ ಬಂಗಾಳದಲ್ಲಿ ಹೇಳ್ತಾರೆ. ಆದರೆ ರೈತರ ಚಳವಳಿ ನಡೆದಾಗ ಇವರು ಅದಕ್ಕೆ ನೀಡಿದ ಪ್ರತಿಕ್ರಿಯೆ ಏನು? ರೈತರು ದೆಹಲಿಯತ್ತರ ಬಂದಾಗ ರಸ್ತೆಗಳಿಗೆ ಕಲ್ಲುಗಳನ್ನು ಹಾಕಿ ಕಟ್ಟಿ ಅವರು ಬರದಂತೆ ತಡೆದವರು ಯಾರು? ಮೂರು ಕೃಷಿ ಕಾನೂನುಗಳನ್ನು ನಿಲ್ಲಿಸುವಂತೆ ಹೋರಾಟ ಮಾಡಿದಲ್ಲ ರೈತರು, ಆವಾಗ ಕೇಂದ್ರ ಸರ್ಕಾರ ನೀಡಿದ ಪ್ರತಿಕ್ರಿಯೆ ಏನು? ಮಿನಿಮಮ್ ಪ್ರೈಸ್, ಸಪೋರ್ಟ್ ಪ್ರೈಸ್ ಏನಿದೆ ಅದನ್ನು ಕೊಡುವಂತೆ ರೈತರು ಕೇಳ್ತಾ ಇದ್ರಲ್ಲ ಕೇಳ್ತಾ ಇದ್ದಾರಲ್ಲ ಅದಕ್ಕೆ ಇವರು ಮಾಡಿದ್ದೇನು? ಅಂದರೆ ಇವರ ಸ್ತಂಭದ ಹೇಳಿಕೆಗೂ ಇವರ ವರ್ತನೆಗೂ ಇರುವ ವ್ಯತ್ಯಾಸವನ್ನು ತಾವು ಗಮನಿಸಿ. ಅವರು ಬಾಯಿ ಮಾತಿನಲ್ಲಿ ರೈತರನ್ನು ಸ್ತಂಭ ಅಂತ ಹೇಳ್ತಾರೆ, ಅವರ ವರ್ತನೆಯಲ್ಲಿ ರೈತರನ್ನು ಖಾಲಿಸ್ತಾನಿಗಳು ಅಂತಾರೆ. ಸೊ ರೈತ ಕಾನೂನು ತರುವ ಮೂಲಕ ರೈತರ ಆದಾಯ ಮತ್ತು ಗ್ರಾಮೀಣ ಭಾರತದ ಆರ್ಥಿಕತೆಯ ಮೇಲೆ ಪೆಟ್ಟು ಬೀಳೋ ಹಾಗೆ ಮಾಡ್ತಾರೆ. ಯಾಕೆಂದರೆ ಈ ಸಂಪೂರ್ಣ ಆರ್ಥಿಕತೆಯ ಲಾಭ ಏನಿದೆ ಅದಾನಿ ಅಂತವರಿಗೋ ಅಂಬಾನಿ ಅಂತವರಿಗೋ ತಲುಪಬೇಕು. This a hidden agenda of our prime minister. ಆದರೆ ಅದನ್ನು ಅವರು ಕರೀತಾರೆ ಇವರು ಸ್ತಂಭಗಳು ಅಂತ. ಆದರೆ ಮೋದಿಯವರು ಕರೆದ ಈ ಸ್ತಂಭಗಳಿದೆಯಲ್ಲ, ಯುವಕರ ಸ್ತಂಭ, ರೈತರ ಸ್ತಂಭ, ಮಹಿಳೆಯರ ಸ್ತಂಭ, ಈ ಸ್ತಂಭಗಳು ಕುಸಿಯುತ್ತಿವೆ, ಅದರ ನೆಲ ಕುಸಿಯುತ್ತಿದೆ. ಅದಕ್ಕೆ ಕಾರಣ ಈ ಪ್ರಭುತ್ವ ಅನ್ನೋದಕ್ಕೆ ಅನುಮಾನನೇ ಬೇಕಾಗಿಲ್ಲ. ಅದ್ರ ಜೊತೆಗೆ ಅವ್ರ ಭಾಷಣದಲ್ಲಿ ಇನ್ನೊಂದು ಮಾತನ್ನು ಹೇಳಿದರು, ಅದು ತಾಯಂದಿರ ಬಗ್ಗೆ. ಭಾರತೀಯ ತಾಯಂದಿರು ಅವ್ರು ಹೇಳ್ತಾ ಹೇಳ್ತಾರೆ, ಭಾರತದ ತಾಯಂದಿರು ಮೂಲಭೂತ ಸೌಕರ್ಯಕ್ಕಾಗಿ ಹೋರಾಟ ನಡೆಸ್ತಿದ್ದಾರೆ, ಅವರಿಗೆ ಬದುಕುವುದಕ್ಕೆ ಅವಕಾಶ ಇಲ್ಲ, ಅವರ ಬಲ ತುಂಬುವುದು ನಮ್ಮ ಆದ್ಯತೆ ಅಂತಾರೆ. ಕಳೆದ ಹತ್ತು ವರ್ಷಗಳಲ್ಲಿ ಯಾವ ತಾಯಂದಿರಿಗೆ ಬಲವನ್ನು ತುಂಬಿದ್ರು ಇವರು? ಯಾವ ತಾಯಂದಿರಿಗೆ ಬಲ ತುಂಬಿದ್ರು ಸ್ವಾಮಿ? ಏನು ಬಲವನ್ನು ತುಂಬಿದ್ರು? ಕುಟುಂಬದ ಯಜಮಾನಿಗೆ ಕರ್ನಾಟಕ ಸರ್ಕಾರ ದುಡ್ಡು ಕೊಡೋಕೆ ಹೋದಾಗ ಅದನ್ನು ವಿರೋಧ ಮಾಡಿದವರು ಯಾರು?
ಮಹಿಳೆಯರಿಗೆ ಶಕ್ತಿ ಯೋಜನೆಯ ಮೂಲಕ ಅವರ ಓಡಾಟಕ್ಕೆ ವ್ಯವಸ್ಥೆ ಮಾಡಿದ್ರೆ ಅದನ್ನು ವಿರೋಧ ಮಾಡಿದವರು ಯಾರು? ಯಾರು ಮಹಿಳೆಯರ ಪರ? ಯಾರು ತಾಯಂದಿರ ಪರ? ತಾಯಂದಿರಿಗೆ ಕೊಡುವ ದುಡ್ಡನ್ನು ಕರ್ನಾಟಕ ಸರ್ಕಾರ ಕೊಡೋದೇನಿದೆಯಲ್ಲ ಅದಕ್ಕೆ ವಿರೋಧ ಮಾಡ್ತೀರಿ ನೀವು. ಅಲ್ಲಿ ಹೋಗ್ಬಿಟ್ಟು ಭಾಷಣ ಹೊಡೆದ್ಬಿಟ್ಟು ತಾಯಂದಿರು ಏನಾಗಿದ್ದಾರೆ, ಮೂಲಭೂತ ಸೌಕರ್ಯಕ್ಕಾಗಿ ಹೋರಾಟ ನಡೆಸ್ತಿದ್ದಾರೆ, ಅವರಿಗೆ ಬಲ ತುಂಬುವುದೇ ನಮ್ಮ ಆದ್ಯತೆ ಅಂತ ಪ್ರಧಾನಿಗಳು ಹೇಳಿದರು. ಏನು ಬಲ ತುಂಬುವುದಕ್ಕೆ ತಾಯಂದಿರಿಗೆ ನೀವು ಮಾಡಿದ್ದೀರಿ? ಇಲ್ಲ, ಉತ್ತರ ಇಲ್ಲ. ಅದರ ಜೊತೆಗೆ ಅವರು ಇನ್ನೊಂದು ಹೇಳಿದ್ದು, ಬಂಗಾಲದ ಸರ್ಕಾರ ಏನಿದೆ, ದೀದಿ ಸರ್ಕಾರ, ಅದು ಸಾಮಾನ್ಯ ಜನರಿಗೆ ಮೋಸ ಮಾಡ್ತಾ ಇದೆ, ಅಲ್ಲಿ ಮಹಿಳೆಯರ ಮೇಲಿನ ಅಪರಾಧ ಪ್ರಕರಣಗಳು ಹೆಚ್ಚುತ್ತಿವೆ ಅಂತ ಅಂದ್ಬೋದು. ಹೆಚ್ಚುತ್ತಾ ಇರ್ಬೋದು, I have no issue ಬೆಂಗಾಲದಲ್ಲಿ. ಆದರೆ ಇಡೀ ದೇಶದಲ್ಲಿ ಏನಾಗ್ತಿದೆ ಸ್ವಾಮಿ? ದೇಶದ ಪ್ರಧಾನಿಗಳಲ್ವ ನೀವು? ದೇಶದಲ್ಲಿ ಮಹಿಳೆಯರ ಮೇಲಿನ ದೌರ್ಜನ್ಯದ ಪ್ರಕರಣಗಳು ಏನಾಗ್ತಾ ಇವೆ? ಸರ್ಕಾರಗಳು ಏನು ಮಾಡ್ತಿವೆ? ಪೊಲೀಸರು ಏನು ಮಾಡ್ತಿದ್ದಾರೆ? ತಾವೇನು ಮಾಡ್ತಿದ್ದೀರಿ? ಮಣಿಪುರದಲ್ಲಿ ಮಹಿಳೆಯರನ್ನ ಬೆತ್ತಲೆಯ ಮೆರವಣಿಗೆ ಮಾಡಿದ್ರಲ್ಲ ಸ್ವಾಮಿ, ನಿಮಗೆ ನಿಮ್ಮ ಗೃಹ ಸಚಿವರಿಗೆ ಅಲ್ಲಿ ಹೋಗೋದಕ್ಕೆ ಸಾಧ್ಯ ಹೋಗಿಲ್ಲ. ತಾವು ರಾಜಕಾರಣವನ್ನು ಮಾಡಿದ್ರಿ. ಈಗ ಮಹಿಳೆಯರ ದೌರ್ಜನ್ಯದ ಬಗ್ಗೆ ಮಾತನಾಡ್ತಿದ್ದಾರೆ ನಮ್ಮ ಪ್ರಧಾನಿ. ಅದರ ಜೊತೆಗೆ ಅವರು ಹೇಳಿದ್ರು, ಬಂಗಾಳದ ಅಭಿವೃದ್ಧಿಗಾಗಿ ನಮ್ಮಲ್ಲಿ ರೋಡ್ ಮ್ಯಾಪ್ ಇದೆ, ಇನ್ನೊಂದು ಮಾಡ್ತೀವಿ, ಮತ್ತೊಂದು ಮಾಡ್ತೀವಿ, ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಒತ್ತು ಕೊಡ್ತೀವಿ, ರಸ್ತೆ ಕೊಡ್ತೀವಿ, ಎಲ್ಲವನ್ನು ಮಾತಾಡಿದ್ರು. ಆದರೆ ಸಾಮಾನ್ಯ ಜನರಿಗೆ ಅನ್ನ, ವಸತಿ, ಒಂದು ಬದುಕು ಕೊಡುವ ಬಗ್ಗೆ ಮಾತಾಡಿಲ್ಲ. ಆದರೆ ಅದನ್ನು ಇನ್ನೊಂದು ಸಲ ಮಾತಾಡ್ತಾರೆ ಮೋದಿಯವರು. ಅವರು ಹೇಳ್ತಾ ಹೋಗ್ತಾರೆ, ಪರಿವಾರವಾದವನ್ನು ಟೀಕಿಸ್ತಾ, ಪರಿವಾರವಾದದ ರಾಜಕಾರಣಿಗಳನ್ನು ಅಕ್ಕಪಕ್ಕದಲ್ಲಿಟ್ಟುಕೊಂಡು ನಮ್ಮ ನರೇಂದ್ರ ಮೋದಿಯವರು ಇನ್ನೊಂದು ಮಾತನ್ನು ಹೇಳ್ತಾರೆ. ಅದೇನು ಆ ಮಾತು? ಬಹಳ ಕುತೂಹಲಕರವಾದದ್ದು. ಅವರು ಹೇಳ್ತಾರೆ, ನಾವು ಏನಿದ್ದೇವೆ, ನಮ್ಮದು ರೋಡ್ ಮ್ಯಾಪ್ ಇದೆ, ನಮ್ಮ ಧ್ಯೇಯ ಏನಿದೆ, ನಿಮ್ಮಂತಹ ಸಾಮಾನ್ಯ ಜನರಿಗೆ ಅಧಿಕಾರ ಕೊಡುವಂಥದ್ದು ಅಂತಾರೆ ಮೋದಿ. ನಿಮಗೆ ಸಾಮಾನ್ಯ ಜನರಿಗೆ ಅಧಿಕಾರ ಕೊಡೋ ಬಗ್ಗೆ ಅಂತಾರೆ, ನಿಮಗೆ ಶಾಂತಿ, ನಮ್ಮ ನೆಮ್ಮದಿ ಇರಬೇಕು, ನನಗಿದ್ದಂತೆ. ಐಷಾರಾಮಿ ಕಾರುಗಳು, ಐಷಾರಾಮಿ ಬಂಗಲೆಗಳು ಅಲ್ಲ, ಸಾಮಾನ್ಯವಾಗಿ ಸಂತೋಷವಾಗಿ ಬದುಕೋದಿರಬೇಕು ನನ್ನಾಗೆ ಅಂತಾರೆ ಮೋದಿ ಸಾಹೇಬ್. ಈ ಮಾತಿನ ಅರ್ಥವನ್ನು ಅದ್ರ ಜೊತೆಗೆ ಬಿಟ್ವೀನ್ the lines ಅಂತಾರೆ, ಅದನ್ನು ತಾವೇ ಅರ್ಥ ಮಾಡ್ಕೋಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದರಂತೆ ಯಾವುದು ಇಂಡಿಯಾ ಮೈತ್ರಿಕೂಟದವ್ರಿಗೆ ಅವ್ರಿಗೆ ಮಕ್ಕಳೇ ಮುಖ್ಯ, ಅವರಿಗೆ ಯುವಕರ ಬಗ್ಗೆ ಕಾಳಜಿ ಇಲ್ಲ, ನನಗೆ ನೀವೆಲ್ಲ ಸಂತೋಷದಲ್ಲಿ ಬದುಕಿದ್ರೆ ಸಾಕು, ಅದಕ್ಕಾಗಿ ಈ ಮೋದಿ ಕೆಲಸ ಮಾಡ್ತಿದ್ದಾರೆ ಅಂಥೇಳಿ ಇಡೀ ಭಾಷಣದಲ್ಲಿ ಹತ್ತಾರು ಬಾರಿ Modi Modi guarantee, Modi Modi guarantee, Modi Modi guarantee ಜಪವನ್ನು ಮಾಡಿದ್ರು. Is missing something.
ದೀದಿ ಕೋಟೆಯಲ್ಲಿದ್ದ ವಿಶ್ವಗುರು ಒಳಗಡೆ ಅಲುಗಾಡೋದಕ್ಕೆ ಪ್ರಾರಂಭ ಆಗಿದ್ದಾರೆ. ಅವರಿಗೆ ಮಾತನಾಡುವುದಕ್ಕೆ ಬೇಕಾದ ಮಟೀರಿಯಲ್ ಸಿಗ್ತಿಲ್ಲ. ಯಾಕೆಂದರೆ ಈ ಹತ್ತು ವರ್ಷಗಳ ನಂತರ ಅವರು ಮತ್ತೆ ಆಶ್ವಾಸನೆ ಕೊಟ್ಟು ಹೋಗೋದಕ್ಕೆ ಸಾಧ್ಯ ಇಲ್ಲ. ಈ ಹತ್ತು ವರ್ಷಗಳಲ್ಲಿ ತಾವು ಏನು ಮಾಡಿದ್ದೀವಿ ಅಂತ ಜನರ ಮುಂದೆ ಇಡಬೇಕು. ಅದು ಕೇವಲ ರಾಮ ಮಂದಿರವನ್ನು ತೋರಿಸಿ ಬಿ ಜೆ ಪಿ ಭಕ್ತರನ್ನು ಏನಿದೆ ಅವರನ್ನು ತೃಪ್ತಿಪಡಿಸೋದಲ್ಲ, ಸಾಮಾನ್ಯ ಜನರ ಬದುಕಿಗೆ ನೀವು ಏನು ಮಾಡಿದ್ದೀರಿ ಅನ್ನೋದನ್ನು ಹೇಳಬೇಕು. ಆ ಉತ್ತರ ಕೊಡೋದಕ್ಕೆ ಸಾಧ್ಯ ಆಗದೆ ಅವರು ಹಪಹಪಿಸ್ತಾ ಇದ್ದಾರೆ. ವಿಶ್ವಗುರು ನಡುಗುತ್ತಿದ್ದಾರೆ. ಅವರಿಗೆ ಮಾತನಾಡುವುದು ಕಷ್ಟ ಆಗ್ತಾ ಇದೆ. ಅವರಿಗೆ ಯಾವ ವಿಚಾರವನ್ನು ಮಾತನಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಅದ್ರ ಜೊತೆಗೆ ಅವರನ್ನು ನಡೆಸಿದ್ದು ಅವರ ಸಭೆಗಳಲ್ಲಿ ಮೊದಲಿನ ರೀತಿಯ ಪ್ರತಿಕ್ರಿಯೆಗಳು ದೊರಕುತ್ತಾ ಇಲ್ಲ ಅನ್ನೋದು ಬಹಳ ಮುಖ್ಯವಾದ್ದು. ಇದೇ ರೀತಿ ಮುಂದುವರೆದರೆ B J P will in trouble, at the same time Modiji also will be in trouble. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ತಮ್ಮ ಸಹಾಯ, ಅಲ್ಲಿ ಪ್ರೀತಿ ಇದೆ, ಅಲ್ಲಿ ಕೃತಜ್ಞತೆ ಇದೆ. ನನ್ನ ಧ್ವನಿಯನ್ನು ಉಳಿಸಬೇಕು ಅಂತ ನನಗಿಂತ ತಾವು ಹೆಚ್ಚು ಕಷ್ಟವನ್ನು ತಗೋತಾ ಇದ್ದೀರಿ, ತಮ್ಮ ಕೈಲಾದ ಸಹಾಯ ಮಾಡ್ತಿದ್ದೀರಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭರಾತ್ರಿ, ನಮಸ್ಕಾರ.